ಇವತ್ತಿನ ಕತೆ ಒಂದು ಮರ್ಡರ್ ಮಿಸ್ಟ್ರಿ. ಸ್ಟೆಲ್ಲಾ, ಆಕೆ ಹೆಸರು ಸ್ಟೆಲ್ಲಾ, ಆದರೆ ಎಲ್ಲರೂ ಆಕೆಯನ್ನು ಸ್ಟೆನೋಗ್ರಾಫರ್ ಸ್ಟೆಲ್ಲಾ ಅಂತಲೇ ಕರೀತಾ ಇದ್ರು. ಆಗಿನ ಕಾಲದಲ್ಲಿ ಸ್ಟೆನೋಗ್ರಾಫರ್ ಆಗ್ತಾ ಇದ್ದವರು ಬಹಳ ವಿರಳ, ಅದರಲ್ಲಿ ಸ್ಟೆಲ್ಲಾ ಕೂಡ ಒಬ್ಬಳು. ಮಾಧವರಾಯರ ಅತ್ಯಂತ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದವರು ಈ ಸ್ಟೆಲ್ಲಾ. ಹಾಗೆ ನೋಡಿದ್ರೆ ಮಾಧವರಾಯರ ಸಾವಿನ ಸುದ್ದಿ ಈಗ ಎಲ್ಲೆಡೆ ಸದ್ದು ಮಾಡ್ತಾ ಇತ್ತು. ಅದರಲ್ಲೂ ಸ್ಟೆಲ್ಲಾ ಮೇಲಿನ ಅನುಮಾನದ ಹುತ್ತ ದೊಡ್ಡದಾಗಿ ಬೆಳೆದಿತ್ತು. ಪೊಲೀಸರು ತನಿಖೆಯ ಹಾದಿಯಲ್ಲಿದ್ದರು. ಮೊದಮೊದಲು ಪೊಲೀಸರು ಕೂಡ ಅದೊಂದು ಸಹಜ ಸಾವು ಅಂತ ಅಂದ್ಕೊಂಡಿದ್ರು, ಯಾಕಂದರೆ ಹೃದಯಾಘಾತವಾಗಿ ಮಾಧವರಾಯರು ಸತ್ತು ಹೋಗಿದ್ರು. ಆದರೆ ಮದನ್, ಮಾಧವರಾಯರ ಮ್ಯಾನೇಜರ್, ಯಾವಾಗ ಒಂದೆರಡು ಪ್ರಶ್ನೆಗಳನ್ನು ಮುಂದಿಟ್ಟು ಇದು ಸಹಜ ಸಾವಲ್ಲ ಅಸಹಜ ಸಾವು ಅಂತ ಹೇಳೋದ್ನೋ ಪೊಲೀಸರು ಕೂಡ ಸಾಕ್ಷ್ಯವನ್ನು ಕೇಳಿದ್ರು. ಯಾವುದೇ ಕಾಯಿಲೆ ಇಲ್ಲದಿದ್ದಂತಹ ಮಾಧವರಾಯರು ಇದ್ದಕ್ಕಿದ್ದ ಹಾಗೆ ಹೃದಯಾಘಾತವಾಗಿ ಸಾಯೋದಕ್ಕೆ ಕಾರಣ ಏನು? ಎರಡನೇದು, ಒಂದು ಬಾರಿ ಈ ಒಂದು ಸಂಶಯ ನಿವಾರಣೆಗಾಗಿ ನೀವು ಯಾಕೆ ದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿಸ್ಬಾರ್ದು? ಈ ಪ್ರಶ್ನೆಯನ್ನು ಕೇಳಿದಾಗ ಮತ್ತು ಅವನು ಹಾಕಿದಂತಹ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಲೇಬೇಕು ಅಂತ ಪೊಲೀಸರು ಕೂಡ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ರು. ಸ್ಟೆಲ್ಲಾ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ಲು, ಆದರೆ ಯಾರೂ ಕೂಡ ಅವಳ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತು. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಇದು ಅಸಹಜ ಸಾವು, ಕಾಕತಾಳೀಯ ಎನ್ನುವಂತೆ ಅವರಿಗೆ ಹೃದಯಾಘಾತ ಆಗಿರೋದು ನಿಜ, ಆದರೆ ಅದಕ್ಕೂ ಮೊದಲು ಅವರ ದೇಹದಲ್ಲಿ ಹಾವಿನ ವಿಷ ಸೇರಿದೆ ಅನ್ನೋ ವಿಚಾರ ತಿಳಿದು ಬಂತು. ಇಲ್ಲೇ ಪೊಲೀಸರಿಗೆ ಡೌಟ್ ಬಂದಿದ್ದು, ಹಾವಿನ ವಿಷ ಹೇಗೆ ಸೇರ್ತು, ಹಾವು ಕಚ್ಚಿರುವಂತಹ ಯಾವ ಕುರುಹು ಇಲ್ವಲ್ಲ? ಆಗ ಮದನ್ ಹೇಳ್ದ, ಇದೆಲ್ಲ ಸ್ಟೆಲ್ಲಾಳದ್ದೇ ಷಡ್ಯಂತ್ರ ಅಂತ ಅವನು ಹೇಳ್ದ. ಸ್ಟೆಲ್ಲಾಳನ್ನು ಪೊಲೀಸರು ತನಿಖೆಗೆ ಒಳಪಡಿಸಿದ್ರು. ವಿಚಾರಣೆಯನ್ನು ಮಾಡಿದ್ರು. ಎಷ್ಟೇ ವಿಚಾರಣೆಯನ್ನು ಮಾಡಿದ್ರು ಅವಳು ಹೇಳ್ತಾ ಇದ್ದಂತಹ ವಿಚಾರಗಳು ಮತ್ತು ಅವಳ ಮಾತುಗಳು ಈಕೆ ಇಂಥದ್ದೊಂದು ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಹಾಗೆ ತೋರಿಸಿಕೊಡ್ತಾ ಇತ್ತು. ಆದರೆ ಯಾವ ಒಂದು ನಿರ್ಧಾರವನ್ನೂ ತೆಗೆದುಕೊಳ್ಳಲಾಗದೆ ಪೊಲೀಸರು ಕೂಡ ಗೊಂದಲದಲ್ಲಿದ್ದರು. ಮದನ್ ಮಾತ್ರ ತನ್ನ ದಾರಿಯನ್ನು ಬಿಡಲೇ ಇಲ್ಲ. ಸ್ಟೆಲ್ಲಾಳ ವಿರುದ್ಧವಾಗಿ ಇದ್ದಂತಹ ಪುರಾವೆಗಳು, ದಾಖಲೆಗಳು, ಸಾಕ್ಷ್ಯಗಳು ಎಲ್ಲವನ್ನೂ ಒದಗಿಸಿಕೊಡ್ತಾ ಬಂದ. ಆಗಲೇ ಮತ್ತೊಂದು ಹೆಸರು ಅಲ್ಲಿ ಕೇಳಿ ಬಂದಿತ್ತು. ಆ ಹೆಸರೇ ಸುಮಂತ. ಯಾರೀ ಸುಮಂತ್? ಮದನ್ಗೆ ಪೊಲೀಸರು ಕೇಳಿದ್ದು ಇದೇ ಪ್ರಶ್ನೆ. ಯಾಕಂದರೆ ಪೊಲೀಸರು ಕೂಡ ಸುಮ್ಮನೆ ಇರಲಿಲ್ಲ. ಮದನ್ ಆದಿಯಾಗಿ ಮದನ್, ಸ್ಟೆಲ್ಲಾ ಮತ್ತು ಮಾಧವರಾಯರಿಗೆ ಪರಿಚಯವಿದ್ದವರು, ಪರಿಚಯ ಇಲ್ಲದೇ ಇದ್ದವರು, ಸಾಲ ತಗೊಂಡವರು, ಇವ್ರು ದುಡ್ಡು ಕೊಟ್ಟಿದ್ದವರು ಎಲ್ಲರನ್ನೂ ಕೂಡ ವಿಚಾರಿಸಿದ್ರು. ಯಾರನ್ನ ವಿಚಾರಿಸಿದ್ರು ಕೂಡ ಮಾಧವರಾಯರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರ್ತಿತ್ತೇ ಹೊರತು ಯಾರೂ ಕೂಡ ಅವರ ಬಗ್ಗೆ ಒಂದೂ ಕೂಡ ವಿರೋಧಾಭಾಸವಾಗುವಂತಹ ವಿಚಾರಗಳನ್ನ ಹೇಳ್ತಾ ಇರಲಿಲ್ಲ. ಹಾಗಾದರೆ ಈ ಒಂದು ಕೊಲೆಯಲ್ಲಿ ಮುಖ್ಯ ಪಾತ್ರ ವಹಿಸಿರೋದು ಯಾರು? ಈ ಸುಮಂತ್ ಯಾರು? ಸುಮಂತನ ಬಗ್ಗೆ ಹೇಳಿದ್ದು ಕೂಡ ಮದನ್. ಸುಮಂತ್ ಬೇರೆ ಯಾರೂ ಆಗಿರಲಿಲ್ಲ, ಮಾಧವರಾಯರ ಅಣ್ಣನ ಮಗ, ಅಂದರೆ ರಂಗರಾಯರ ಮಗ ಸುಮಂತ್. ಅವನು ಅಮೇರಿಕಾದಲ್ಲಿದ್ದ. ದೂರದ ಅಮೇರಿಕಾದಲ್ಲಿರೋನ್ ಮೇಲೆ, ಭಾರತಕ್ಕೆ ಬರೋದಿಲ್ಲ ಅಂತ ಹಠ ಹಿಡಿದು ಕುಳಿತವನ ಮೇಲೆ ಈ ಒಂದು ಅನುಮಾನ ಯಾಕೆ, ಈ ಒಂದು ಆರೋಪ ಯಾಕೆ? ಪೊಲೀಸರು ಕೂಡ ತಲೆ ಕೆಡಿಸ್ಕೊಂಡ್ರು. ಆಗ ಪೊಲೀಸರಿಗೆ ಮತ್ತೊಂದು ಅಂಶ ತಿಳಿದು ಬಂತು. ತಾನಿನ್ನೂ ಭಾರತಕ್ಕೆ ಬರೋದಿಲ್ಲ ಅಂತ ಹೇಳಿದಂತಹ ಸುಮಂತನ ಹಿನ್ನೆಲೆಯನ್ನು ಹುಡುಕಿದಾಗ ಅವನು ಒಂದು ತಿಂಗಳ ಹಿಂದೆ ಭಾರತಕ್ಕೆ ಬಂದು ಹೋಗಿರುವಂತಹ ಎಲ್ಲ ದಾಖಲೆಗಳು ಸಿಕ್ತವು. ರಾಯಭಾರ ಕಚೇರಿಗೆ ಸಂಪರ್ಕಿಸಿದ್ರು, ವಿಮಾನ ನಿಲ್ದಾಣಕ್ಕೆ ಹೋದರು, ಎಲ್ಲವನ್ನೂ ಕೂಡ ಅವರು ಕ್ರೋಢೀಕರಿಸಿ ಒಂದು ಅಂತಿಮ ಹಂತಕ್ಕೆ ಬಂದರು. ಜೊತೆಗೆ ಸುಮಂತನ ಮೇಲೆ ಮತ್ತೊಂದು ಸಂಶಯ ಬರೋದಕ್ಕೆ ಕಾರಣವಾದ ಅಂಶ ಅಂದರೆ, ಮಾಧವರಾಯರು ಸತ್ತ ನಂತರ ಕೇವಲ ಮೂರ್ನಾಲ್ಕೇ ಗಂಟೆಗಳಲ್ಲಿ ಸುಮಂತ ಅಮೇರಿಕಾದಿಂದ ಇಲ್ಲಿಗೆ ಬಂದಿದ್ದ. ಅದೇ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಅದು ಹೇಗೆ ಸಾಧ್ಯ? ಮಾಧವರಾಯರು ಸತ್ತ ನಂತರ ಅವರಿಗೆ ವಿಚಾರವನ್ನು ತಿಳಿಸಿದವರು ಯಾರು? ಅಕಸ್ಮಾತ್ ಏನೋ ತಿಳಿದಿದೆ, ಯಾಕಂದರೆ ದೊಡ್ಡ ಸುದ್ದಿಯಾಗಿತ್ತು, ಖ್ಯಾತ ಉದ್ಯಮಿಯ ಕೊಲೆ ಆಗಿತ್ತು ಅಂತ ಸುದ್ದಿಯಾಗಿತ್ತು, ಹೀಗಾಗಿ ಏನೋ ತಿಳ್ಕೊಂಬಿಟ್ಟಿದ್ದಾನೆ ಅಂತ ಅಂದ್ಕೊಂಡ್ರು ಕೂಡ ಅವನು ಅಲ್ಲಿಂದ ಇಲ್ಲಿ ಬರೋದಕ್ಕೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಗಂಟೆಗಳಿಗೂ ಹೆಚ್ಚು ಕಾಲ ಬೇಕು. ಯಾಕಂದರೆ ಅಮೇರಿಕಾ ಏನು ಇಲ್ಲಿಲ್ಲ, ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವಂತಹ ದೇಶದಿಂದ ಇಲ್ಲಿ ಬರೋದಕ್ಕೆ ಮೂರ್ನಾಲ್ಕು ಗಂಟೆಗಳು ಸಾಕೆ. ಅಂದರೆ ಇವೆಲ್ಲವೂ ಕೂಡ ಪೂರ್ವ ನಿಯೋಜಿತ ಕೃತ್ಯದಂತೆ ಕಾಣ್ತಾ ಇದೆ ಅನ್ನೋದು ಮದನ್ನ ವಾದ. ಪೊಲೀಸರು ಈ ವಾದವನ್ನು ಬಲವಾಗಿ ನಂಬಿದ್ರು. ಸುಮಂತನನ್ನ ಕರೆದುಕೊಂಡು ವಿಚಾರಣೆಗೆ ಒಳಪಡಿಸಿದ್ರು. ಮೊದಮೊದಲು ಅವನೇನು ಅದ್ರ ಬಗ್ಗೆ ಹೇಳಲಿಲ್ಲ. ಮೊದಮೊದಲು ಸ್ಟೆಲ್ಲಾಳ ಹೆಸರು ಹೇಳಿದಾಗೂ ಕೂಡ ಅವನೇನು ಮುಖದಲ್ಲಿ ಗಾಬರಿಯನ್ನು ತರಿಸ್ಕೊಳ್ಳಿಲ್ಲ. ಆದರೆ ಸ್ಟೆಲ್ಲಾಳೆ ನಿನ್ನ ಬಗ್ಗೆ ಆ ಸ್ಟೆಲ್ಲಾ ಹೇಳಿದ್ದಾರೆ ಅಂತ ಮತ್ತೆ ಮತ್ತೆ ಒತ್ತಿ ಹೇಳಿದಾಗ ಆ ಮಾತಿನ ಬರದಲ್ಲಿ ಪೊಲೀಸರ ವಿಚಾರಣೆಯನ್ನು ತಪ್ಪಿಸ್ಕೊಂಡ್ಬಿಟ್ರೆ ಸಾಕು ಅಂತ ಅವನು ಸಡನ್ನಾಗಿ ಹೇಳಿದ್ದು, ನಾನಲ್ಲ ಇದೆಲ್ಲ ಮಾಡಿರೋದು ಸ್ಟೆಲ್ಲಾ, ನನಗೇನೂ ಗೊತ್ತಿಲ್ಲ ಅಂದ್ಬಿಟ್ಟ. ಆಗ ನಕ್ಕಂತಹ ಇನ್ಸ್ಪೆಕ್ಟರ್ ಸ್ಟೆಲ್ಲಾಳನ್ನು ಕರ್ಕೊಬರೋದಕ್ಕೆ ಹೇಳ್ದ. ಸ್ಟೆಲ್ಲಾ ಬಂದ್ಲು. ಸ್ಟೆಲ್ಲಾ ಬರ್ತಿದ್ದಂಗೆ ಅವಳನ್ನು ಕೂಡ ಪ್ರತ್ಯೇಕವಾಗಿ ಕುಣಿಸಿ ವಿಚಾರಣೆಯನ್ನು ಆರಂಭಿಸಿದ್ರು. ಅವಳು ಕೂಡ ಮತ್ತದೇ ಹಳೆಯ ಕಥೆಯನ್ನು ಹೇಳ್ತಾ ಹೋದ್ಲು. ಆದರೆ ಯಾವಾಗ ಪೊಲೀಸರು ಸುಮಂತ್ ಎಲ್ಲವನ್ನು ಹೇಳಿದಾನೆ, ಸುಮ್ಮನೆ ಸತ್ಯ ಒಪ್ಕೊ ಅಂದಾಗ ಅವಳಿಗೆ ವಿಧಿ ಇರಲಿಲ್ಲ. ಮೊದಮೊದಲು ಅವಳು ಬಂಡಾಟ ಮಾಡಿದ್ಲು. ಆದರೆ ಕೊನೆ ಕೊನೆಗೆ ಪೊಲೀಸರ ವಿಚಾರಣೆಯ ರೀತಿಯನ್ನು ನೋಡಿ ಅವಳಿಗೆ ಹೆದರಿಕೆ ಆಯಿತು. ಅವಳು ಇರೋ ಸತ್ಯವನ್ನು ಹೇಳಿದ್ಲು. ಆಗಲೇ ನೋಡಿ ಸುಮಂತ್ ಮತ್ತು ಸ್ಟೆಲ್ಲಾ ಹಾಕಿರುವಂತಹ ಆ ಯೋಜನೆಯ ಪೂರ್ವಾಪರವೆಲ್ಲ ತಿಳಿದಿದ್ದು. ಹೌದು, ಸುಮಂತನಿಗೆ ರಂಗರಾಯರು ಸತ್ತ ನಂತರ ಭಾರತಕ್ಕೆ ಬರೋದಕ್ಕೆ ಆಸಕ್ತಿ ಇರಲಿಲ್ಲ. ಅವ್ರು ಸತ್ತಾಗೂ ಕೂಡ ಅವನು ಭಾರತಕ್ಕೆ ಬಂದಿರಲಿಲ್ಲ. ಆದರೆ ಮಾಧವರಾಯರಿಗೆ ಇದ್ದಂತಹ ಕೋಟಿ ಕೋಟಿ ಆಸ್ತಿ ಮೇಲೆ ಅವನಿಗೆ ಕಣ್ಣಿತ್ತು. ಅಲ್ಲೇನೋ ಒಂದು ಹೊಸ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿ ಕೋಟಿ ಕೋಟಿ ಲಾಸ್ ಮಾಡ್ಕೊಂಡಿದ್ದ. ಅದು ಅಪ್ಪನಿಗೂ ಗೊತ್ತಾಗಿತ್ತು. ಅದೇ ವಿಚಾರವಾಗಿ ಅಪ್ಪನಿಗೂ ಮಗನಿಗೂ ಜಗಳ ಆಗಿ ರಂಗರಾಯರು ಅದೇ ನೋವಿನಲ್ಲಿ ಸತ್ತು ಹೋಗಿದ್ರು. ಇದು ಯಾರಿಗೂ ಗೊತ್ತಿರಲಿಲ್ಲ, ಮಾಧವರಾಯರಿಗೆ ಮಾತ್ರ ಗೊತ್ತಿತ್ತು. ಮಾಧವರಾಯರನ್ನು ಕೂಡ ಆಗಾಗ ಫೋನ್ ಮಾಡಿ ದುಡ್ಡು ಕೊಡು ಅಂತ ಪೀಡಿಸ್ತಾ ಇದ್ದ. ನಿನಗೇನು ಮದುವೆನಾ, ಮಕ್ಕಳ, ಏಕಾಂಗಿಯಾಗಿದೆಯಾ, ಯಾರೂ ಇಲ್ಲ, ನಾನೇ ತಾನೇ ನಿನಗೆಲ್ಲ, ನಿನಗೆ ಕೊಳ್ಳಿಡ್ಬೇಕಾಗಿರೋನು ನಾನೇ, ದುಡ್ಡು ಕೊಡು ಅಂತೆಲ್ಲ ಕೇಳ್ದ. ಅವ್ರು ಕೊಡೋದಕ್ಕೆ ಒಪ್ಪಲಿಲ್ಲ.
ಸರಿ, ಮಾಧವರಾಯರನ್ನ ಹಿಂಗೆ ಬಿಟ್ಟರೆ ಇರೋ ಆಸ್ತಿನೆಲ್ಲ ದಾನ ಮಾಡಿಬಿಡ್ತಾರೆ ಅಂತ ಅವನು ಭಾವಿಸಿದ್ದ. ಅದೇ ಸಂದರ್ಭದಲ್ಲಿ ಸ್ಟೆಲ್ಲಾ ಅನ್ನೋ ಸ್ಟೆನಾಗ್ರಾಫರ್ ತನ್ನ ಮಾಧವರಾಯರು ಅಂದರೆ ಚಿಕ್ಕಪ್ಪನಿಗೆ ಹತ್ತಿರವಾಗ್ತಿದ್ದಾಳೆ ಅನ್ನೋ ವಿಚಾರ ಕೂಡ ಅವನಿಗೆ ಗೊತ್ತಾಗಿತ್ತು. ಅದನ್ನು ಸ್ವತಃ ಮಾಧವರಾಯರೇ ಹೇಳಿದರು. ಸರಿ, ಸ್ಟೆಲ್ಲಾ ಯಾರು ಅನ್ನೋದನ್ನು ತಿಳ್ಕೊಂಡ. ಅವಳು ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದವಳು, ಆಮೇಲೆ ಇಲ್ಲಿ ಬಂದಿದ್ದಾಳೆ ಸ್ಟೆನೋಗ್ರಾಫರ್ ಆಗಿ, ತುಂಬ ಹತ್ತಿರ ಆಗ್ತಿದ್ದಾಳೆ. ಅವಳಿಗೂ ಕೂಡ ಆಸ್ತಿ ಮೇಲೆ ಕಣ್ಣು ಎಲ್ಲನೂ ಗೊತ್ತಾಯಿತು. ಆಗ ಅವನು ಸ್ಟೆಲ್ಲಾಳನ್ನು ಭೇಟಿ ಮಾಡ್ದ. ಅದು ಫೋನ್ ಮುಖಾಂತರನೇ. ಆಗೆಲ್ಲ ಇದ್ದದ್ದು ಟ್ರಂಕ್ ಕಾಲ್. ಮಾಧವರಾಯರಿಗೆ ಟ್ರಂಕ್ ಕಾಲ್ ಮಾಡ್ತಿದ್ದ. ಅವ್ರು ಇಲ್ಲದಾಗ ಸ್ಟೆಲ್ಲಾ ಅದನ್ನು ಎತ್ಕೊಳ್ತಾ ಇದ್ಲು. ಆಗ ಸ್ಟೆಲ್ಲಾಳ ಹತ್ರ ಎಲ್ಲ ವಿಚಾರವನ್ನು ಮಾತಾಡ್ತಾ ಇದ್ದ. ಮೊದಮೊದಲು ಸ್ಟೆಲ್ಲಾ ಮಾಧವರಾಯರ ಪರವಾಗೇ ಮಾತನಾಡ್ತಾ ಇದ್ಲು. ಅವ್ರ ಆಸ್ತಿ ಏನಿದ್ರು ನನಗೇ ಬರಬೇಕಲ್ವಾ, ಯಾರೂ ಇಲ್ಲ, ಅವ್ರು ನನಗೇ ಬರೀತಾರೆ, ಅದು ನನಗೆ ಗೊತ್ತಿದೆ. ನಾನೀಗ ಬರೀ ಪರಿಚಯಸ್ಥೆ ಅಲ್ಲ, ಸ್ನೇಹಿತನೂ ಅಲ್ಲ, ನಮ್ಮಿಬ್ಬರ ನಡುವೆ ಅಂಥದ್ದೊಂದು ಗಾಢತೆಯ ಸಂಬಂಧ ಇದೆ ಅಂತ ಅವಳು ಮನಸ್ಸು ತುಂಬಿ ಹೇಳಿದ್ಲು. ಆದರೆ ಆಗ ಸುಮಂತ ಹೇಳಿದ್ದು, ನಾನಿನ್ನು ಮಗ ಅಂತ ಇದ್ದೀನಿ, ಅವ್ರಿಗೆ ಪಿತ್ರಾರ್ಜಿತ ಆಸ್ತಿ ಜೊತೆಗೆ ಸ್ವಯಾರ್ಜಿತ ಆಸ್ತಿ ಇದೆ. ಸ್ವಯಾರ್ಜಿತವಾಗಿ ಏನು ಅವ್ರು ಹೆಚ್ಚಿಗೆ ಮಾಡಿಲ್ಲ, ಪಿತ್ರಾರ್ಜಿತವಾಗಿಯೇ ಮಾಡಿರೋದು. ಅಂದರೆ ನಮ್ಮ ತಾತನ ಆಸ್ತಿ ಅದು. ಅವರು ಹೋಗೋವರೆಗೂ ನಾನು ಕಾಯ್ತೀನಿ, ಹೋದ ಮೇಲೆ ನೀನು ಅದು ಹೇಗೆ ಅದನ್ನು ತಗೊಳ್ತೀಯೋ ನೋಡ್ತೀನಿ, ಇಲ್ಲ ನನ್ನ ಜೊತೆ ಕೈ ಜೋಡಿಸಿದ್ರೆ ನಾವಿಬ್ಬರು ಜೊತೆಯಾಗಿರ್ಬೋದು, ಯೋಚನೆ ಮಾಡು, ನಿನಗೂ ಕೂಡ ಅದರಲ್ಲಿ ಪಾಲು ಕೊಡ್ತೀನಿ ಅಂತ ಅಂದಾಗ ಸ್ಟೆಲ್ಲಾ ಒಪ್ಪಿಕೊಳ್ಳಲೇಬೇಕಾಯಿತು ಅನಿವಾರ್ಯವಾಗಿ. ಸ್ವಯಾರ್ಜಿತ ಆಸ್ತಿಯಲ್ಲ ಪಿತ್ರಾರ್ಜಿತ ಅನ್ನೋದು ಗೊತ್ತಾದಾಗ ಅವಳು ಕೂಡ ಮಾಧವರಾಯರನ್ನು ಇನ್ನಿಲ್ಲವಾಗಿಸುವ ಯೋಜನೆಗೆ ಸಹಕರಿಸಿದ್ಲು. ಅದು ಹೇಗೆ ಅವರನ್ನು ಇನ್ನಿಲ್ಲವಾಗಿಸೋದು, ಅದಕ್ಕೂ ಕೂಡ ಒಂದು ಐಡಿಯಾ ಮಾಡಿದರು. ಅವಳಿಗೆ ಬಹಳಷ್ಟು ಕೇಕ್ಗಳನ್ನು ತಿನ್ನೋ ಅಭ್ಯಾಸ ಇತ್ತು. ಕೇಕ್ ಅಂದರೆ ಮಾಧವರಾಯರಿಗೆ ಆಗ್ತಾ ಇರಲಿಲ್ಲ, ಆದರೆ ಸ್ಟೆಲ್ಲಾಳಿಗೋಸ್ಕರ ಬಲವಂತವಾಗಿ ಆದರೂ ಕೇಕ್ಗಳನ್ನು ತಿಂತಾಯಿದ್ರು. ಆ ಕೇಕ್ ತಿನ್ನೋ ಹವ್ಯಾಸನೇ ಅವರ ಸಾವಿಗೆ ಕಾರಣವಾಗಿತ್ತು. ಕೇಕಿನ ಒಳಗಡೆ ಸ್ಟೆಲ್ಲಾ ಹಾವಿನ ವಿಷವನ್ನು ಸ್ವಲ್ಪ ಸ್ವಲ್ಪವೇ ಮಿಕ್ಸ್ ಮಾಡ್ತಾ ಬಂದ್ಲು. ಅಂದರೆ ಒಂದೇ ಸರಿ ಈ ಥರ ಆದರೆ ಯಾರಿಗಾದರೂ ಡೌಟ್ ಬರುತ್ತೆ ಅಂತ ಆಗಾಗ ಆಗಾಗ ಸ್ವಲ್ಪ ಸ್ವಲ್ಪವೇ ವಿಷವನ್ನು ಕೊಡ್ತಾ ಬಂದ್ಲು. ಅದು ದೇಹವನ್ನು ಸೇರಿ ಸೇರಿ ಅದು ನಂಜಾಗುವ ಸಮಯಕ್ಕೆ ಕಾಲ ಮೀರಿ ಹೋಗಿ ಅವ್ರಿಗೇನಾದರೂ ಗೊತ್ತಾದರೂ ಕೂಡ ಬದುಕೋಕ್ಕೆ ಆಗದೇ ಇರುವಂತಹ ಸ್ಥಿತಿಗೆ ಅವರನ್ನು ಕರ್ಕೊಂಡು ಹೋಗ್ಬಿಟ್ಟಿದ್ಲು. ಸರಿ, ಇದು ತನಿಖೆಯಲ್ಲಿ ಕಂಡುಬಂದಿತ್ತು. ಅವರಿಗೆ ಆಗಾಗ ಕೊಡ್ತಾ ಇದ್ದಂತಹ ಆಹಾರದಿಂದ ಇದು ದೇಹವನ್ನು ಪ್ರವೇಶಿಸಿದೆ ಅನ್ನೋದನ್ನು ಡಾಕ್ಟ್ರು ಕೂಡ ಖಚಿತಪಡಿಸಿದ್ರು. ಆದರೆ ಅದನ್ನು ಸ್ಟೆಲ್ಲಾಳ ಮುಂದೆ ಪೊಲೀಸರು ಹೇಳಿರಲಿಲ್ಲ. ಈಗ ಅವಳೇ ಒಪ್ಪಿಕೊಂಡ ನಂತರ ಪೊಲೀಸರು ತಮ್ಮಲ್ಲಿದ್ದಂತಹ ರಿಪೋರ್ಟ್ನು ಕೂಡ ಸಂಪೂರ್ಣವಾಗಿ ಅವಳ ಮುಂದೆ ಓದಿದ್ರು. ಅದನ್ನು ಕೇಳಿ ಅವಳ ಮುಖ ಬಿಳುಚಿಕೊಂಡಿತ್ತು. ಸುಮಂತನನ್ನು ಕರೆದು ಇಬ್ಬರಿಗೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದರು. ನಿಮ್ಮ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೆ, ಖುಷಿಗೆ, ಸಂತೋಷಕ್ಕೆ ಮತ್ತೊಬ್ಬರನ್ನ ಯಾಕೆ ನೀವು ಬಲಿ ಕೊಡ್ತೀರಾ?
ನೀವು ನಿಮ್ಮ ಸಾಮರ್ಥ್ಯ ಇದ್ದರೆ ದುಡಿಬೇಕು. ಮತ್ತೊಬ್ಬರು ಚೆನ್ನಾಗಿದ್ದಾರೆ ಅಂದಾಗ ಅವರ ಸಂತೋಷದಲ್ಲಿ ಭಾಗಿಯಾಗಬೇಕೇ ಹೊರತು ಅವರ ಹತ್ರ ಇರೋದನ್ನ ಕಬಳಿಸೋದು ಹೇಗೆ ಅಂತ ನೀವು ಹುನ್ನಾರ ನಡೆಸೋದು ತಪ್ಪಲ್ವಾ? ಆ ಮಾತನ್ನು ಹೇಳಿದಾಗ ಸ್ಟೆಲ್ಲಾ ತಲೆ ತಗ್ಗಿಸಿದ್ಲು. ಸುಮಂತ್ ಕೂಡ ತಲೆ ತಗ್ಗಿಸಿದ್ದ. ಇನ್ನೊಂದು ವಿಚಾರದಲ್ಲಿ ನೀವಿಬ್ಬರೂ ಕೂಡ ಸಿಕ್ಕಾಕೊಂಡ್ರಿ, ಆದರೆ ನಾನು ಹೇಳಿರಲಿಲ್ಲ, ಈಗ ಹೇಳ್ತೀನಿ ಕೇಳಿ ಅಂತ ಪೊಲೀಸ್ ಇನ್ಸ್ಪೆಕ್ಟ್ರು ಹೇಳಿದ್ರು. ಸುಮಂತ್, ನೀನೆಷ್ಟು ದಡ್ಡ ಅಂದರೆ ಬರಬೇಕಾದ್ರೆ ಒಂದೇ ಒಂದು ವಿಮಾನದ ಟಿಕೆಟನ್ನು ಬುಕ್ ಮಾಡಿದೀಯಾ, ಹೋಗಬೇಕಾದ್ರೆ ಎರಡು ವಿಮಾನದ ಟಿಕೆಟನ್ನು ಈಗ ಬುಕ್ ಮಾಡಿದೀಯಾ. ಅಂದರೆ ನಿನ್ನ ಜೊತೆಗೆ ಯಾರೋ ಒಬ್ಬರು ಬರಬೇಕಲ್ವಾ? ಇಲ್ಲಿ ನಿನ್ನವರು ಅಂತ ಯಾರೂ ಇಲ್ಲ ಅಂದಮೇಲೆ ಇಲ್ಲಿಂದ ಯಾರೋ ನಿನ್ನವರನ್ನಾಗಿಸಿಕೊಂಡು ನೀನು ಕರ್ಕೊಂಡು ಹೋಗಬೇಕು, ಆ ನಿನ್ನವರೇ ಇಷ್ಟೆಲ್ಲ ತಾನೇ ಅಂದಾಗ ಅವನು ತಲೆ ತಗ್ಗಿಸ್ದ. ಹೀಗೆ ಆ ಒಂದು ಪ್ರಕರಣಕ್ಕೆ ಮದನ್ನ ಸಹಾಯದಿಂದ ಸುಖಾಂತ್ಯವನ್ನು ಹಾಡಿದ್ರು ಪೊಲೀಸರು. ಸ್ನೇಹಿತರೆ, ಇದೊಂದು ಕತೆ ಅನಿಸ್ಬೋದು, ಆದರೆ ಈ ಕಥೆಯಲ್ಲಿ ನಾವು ತಿಳ್ಕೊಳ್ಳೋ ಅಂಶಗಳು ಬಹಳಷ್ಟಿವೆ. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.